ಶಾರ್ಪ್ ಶೂಟರ್ಸ್ ಬಂದಿದ್ದಾರೆ, ನಿಮ್ಮನ್ನು ಶೂಟ್ ಮಾಡಿ ತೆಗಿತೇವೆ ಅಂತ ಹೇಳಿದ ವ್ಯಕ್ತಿಗಳಿಂದ ಗುಂಪೆ. kambala ಇವತ್ತು ಮಾಧ್ಯಮ ಲೋಕದಲ್ಲಿ ಅತ್ಯಂತ ವೇಗದಲ್ಲಿ ಪ್ರಚಾರವನ್ನು ಪಡೀತಾ ಇದೆ. ಮೊನ್ನೆ ದಿನ ಮಂಗಳೂರಿನಲ್ಲಿ ಕ್ಯಾಪ್ಟನ್ brijesh chowta ರ ನೇತೃತ್ವದಲ್ಲಿ ಕಂಬಳೋತ್ಸವ ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆಯಿತು. ನೂರ ನಲವತ್ತ ಎರಡು ಜೊತೆ ಕೋಣಗಳ ಪಾಲ್ಗೊಳ್ಳುವಿಕೆಯಲ್ಲಿ ಯಶಸ್ವಿ kambala ಸಂಘಟಿಸಲ್ಪಟ್ಟು, ಆ ಕಂಬಳದಲ್ಲಿ ನಾನು ರಾತ್ರಿ ಎಂಟು ಗಂಟೆಗೆ ಹೋಗಿದ್ದೆ. ಧ್ವನಿವರ್ಧಕದಲ್ಲಿ ನಾನು ಪ್ರಕಟಣೆ ಕೂಡ ಮಾಡ್ತಾ ಇದ್ದೆ. ಆಗಾಗ ನಾವು ಹೇಳುದುಂಟು, ಏನಾದರೂ ಅಲ್ಲಿ ಕೋಣಗಳನ್ನು ಬಿಡ್ತಾರೆ ಆದರೆ ನಾವು ನಿಲ್ಲಿಸ್ತೇವೆ, ಅದರಿಂದ ತೊಂದರೆ ಆಗಬಾರ್ದು ಅಂತೇಳಿ. ಆ ಹೊತ್ತಿಗೆ ಆ ಕಡೆಯಿಂದ ಸ್ವಲ್ಪ ದೊ ಏರಿದ ಸ್ವರದಲ್ಲಿ ಬಂತು, ಮೈಕ್ ನಿಲ್ಲಿಸಿ ಕೆಳಗಡೆ ಅಂತ. ನಾನು ನಿಲ್ಲಿಸಿದ್ವಿ. ಆಮೇಲೆ ನಿಧಾನವಾಗಿ ಕೇಳಿದ್ವಿ, ಯಾರು ಮಾತಾಡಿದ್ದು ಅಂತ. ಆಗ ಸ್ವಲ್ಪ ದರ್ಪದಿಂದ ತುಳುವಿನಲ್ಲಿ ಯಾನ್ಯ ಅರುಣ್ ಬಜಪೆ ಅಂತ ಹೀಗೆ ಏನೋ ಬಂತು. ನಾನು ಹಾಗೆ ಏನು ಪ್ರತಿಕ್ರಿಯೆ ಕೊಡಲಿಲ್ಲ. ಯಾಕಂದರೆ ನನಗೆ ಕಂಬಳದಲ್ಲಿ ಈಗ ಐವತ್ತೈದು ವರ್ಷಗಳು ಕಳೆಯಿತು. ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋದರೆ ಗೊತ್ತಿಲ್ಲದೆ ಅಥವಾ ಮಾತಾಡ್ಲಿಕ್ಕೆ ಗೊತ್ತಿಲ್ಲದೆ ನಿಂತದ್ದಲ್ಲ, ಕಂಬಳದಲ್ಲಿ ಗೊಂದಲ ಸೃಷ್ಟಿಯಾಗ್ತದೆ. ಕಂಬಳದಲ್ಲಿ ನಾವು ಪ್ರಾರಂಭ ಮಾಡೋದು ದೊಡ್ಡ ವಿಷಯ ಅಲ್ಲ, ಎಲ್ಲಿ ನಿಲ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಷ್ಟೆಲ್ಲ ಪರಿಶ್ರಮದಿಂದ ಮಾಡಿದಂಥ ಕಂಬಳಕ್ಕೆ ಒಂದಿಷ್ಟು ಕಪ್ಪು ಚುಕ್ಕೆ ಬರಬಾರದು ಅನ್ನೋ ದೃಷ್ಟಿಯಿಂದ ನಾನು ಯಾವುದೇ ಗೊಂದಲಕ್ಕೆ ಹೋಗಲಿಲ್ಲ. ಅದಕ್ಕಿಂತ ಮೊದಲು ನಾನು ಹೋದ ತಕ್ಷಣವೇ ಆ ಮುಚ್ಚೂರು ಕಲ್ಕುಡೆ ಲೋಕೇಶ್ ಶೆಟ್ಟಿ ಅನ್ನೋ ಒಬ್ಬ ವ್ಯಕ್ತಿ ಹಿಂದಿನಿಂದಲೂ ನಮ್ಮ ಬಗ್ಗೆ ಬಹಳ ಟೀಕೆ ಮಾಡ್ತಾ ಹಿಂದಿನಿಂದ ಕಾಲೆಳಿತಾ ಇದ್ದಂಥ ವ್ಯಕ್ತಿ ಅವರು. ಮಾಧ್ಯಮದಲ್ಲಿಯೂ ಕೂಡ ಬೇಕು ಸಾಕಷ್ಟು ಬಾಯಿಗೆ ಬಂದಾಗೆ ಮಾತಾಡಿದ್ರೆ, ಪೊಲೀಸ್ ಸ್ಟೇಷನ್ನಲ್ಲಿಯೂ ಕೂಡ ಕಂಪ್ಲೇಂಟ್ ಯಾಕೆ ಅಂತ ಕೇಳಿದರೆ, ಶ್ರೀನಿವಾಸ ಗೌಡರ ರೆಕಾರ್ಡು ಮಾಡಿದ್ದಕ್ಕೆ, ನಾವು ಹೇಳಿದ್ದಕ್ಕೆ, ಅದಕ್ಕೆ ನಮ್ಮ ಮೇಲೆ ಮಾಧ್ಯಮದ ಮೇಲೆ ಎಲ್ಲ ಒಂದು ಕಂಪ್ಲೇಂಟ್ ಇತ್ತು ಒಂದು ಹಂತದಲ್ಲಿ. ಅವ ಬಂದು ಮೊನ್ನೆ ಒಕ್ಕಾಡಿಗೋಳಿ ಕಂಬಳದಲ್ಲಿ ಮಾತಾಡಿದ್ರ ಬಗ್ಗೆ, ಆ ಕಂಬಳದ ಬಗ್ಗೆ ಹೇಳಿದ್ದಕ್ಕೆ, ಕಮಿಟಿಯ ಬಗ್ಗೆ ಮಾತಾಡಿದ್ದಕ್ಕೆ ಇವತ್ತು ನೀನು ಮಾತಾಡು ಅಂತೇಳಿ ಸ್ವಲ್ಪ ರಫ್ ಹಾಕಿ ರಫ್ ಆಗಿ ಟಫ್ ಆಗಿ ಮಾತಾಡಿ ಹೋಗಿದ್ದ. ಆಮೇಲೆ ಗೊತ್ತಾಯ್ತು ಕಡಂಬ ಬಂದರೆ ನೀವು ಮೈಕ್ ಕೊಡಬಾರ್ದು ಅಂತಲೂ ಕೂಡ ಹೇಳಿದ್ದಂತೆ ಅವ. ನನಗೆ ಮೂಲ್ಕಿ ಕಂಬಳದಲ್ಲಿ ಗೊತ್ತಾಯ್ತು. ನಾನು ಯಾವುದೇ ಮಾತಾಡ್ಲಿಕ್ಕೆ ಹೋಗಲಿಲ್ಲ. ನನಗೆ ಮರುದಿವಸ ಕನ್ನಡ ಸಾಹಿತ್ಯ ಸಮ್ಮೇಳನ ಇತ್ತು, ಅದಕ್ಕೆ ನಾನು ಬರಲೇಬೇಕಾಗಿತ್ತು, ಬಂದೆ. ಆಮೇಲೆ ಇದು ಅಷ್ಟು ಆದರೂ ಕೂಡ ಅಡ್ಡಿರಲಿಲ್ಲ. ಆ ಮುಚ್ಚೂರು ಕಲ್ಕುಡೆಯವನು ಮಂಗಳೂರು ಕಂಬಳದಲ್ಲಿ ನಾಚಿಕೆಗೆಟ್ಟ ಕಡಂಬ ಅಂತ ಒಂದು ಶಬ್ದ ಮಾಧ್ಯಮ ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ. ಅದು ಜನರನಿಗೆ ರೊಚ್ಚಿಗೆ ಬಿಸ್ತು. ಈಗ ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಅದರ ಬಗ್ಗೆ ಸಾಕಷ್ಟು ತೀಕ್ಷ್ಣ ಪ್ರತಿಕ್ರಿಯೆ ಬರ್ತಾ ಇದೆ. ಈಗ ನಮಗೆ ಸಿಕ್ಕಿದ ನಮ್ಮ ಮಿತ್ರರು ಹೇಳಿದರು, ನಾಳ್ದು ಶುಕ್ರವಾರ ದಿವಸ ಸಮಾಜ ಮಂದಿರದಲ್ಲಿ ಈ ಬಗ್ಗೆ ಅಭಿಮಾನಿಗಳ ಬಳಗ ಒಂದು ದೊಡ್ಡ ಮೀಟಿಂಗನ್ನು ಕೂಡ ಕರೆದಿದ್ದಾರೆ. ನನಗೆ ಎಲ್ಲರ ಒತ್ತಡ ಏನು ಅಂತ ಕೇಳಿದರೆ, ನೀನು ಯಾವುದಕ್ಕೂ ಈಗ ಒಪ್ಪಬಾರ್ದು, ಮೊನ್ನೆ ನೀನು ತಾಳ್ಮೆ ವಹಿಸಿಕೊಂಡದ್ದು ಆಗಲೇ ಹೇಳಬೇಕಿತ್ತು ಅಂತ ಹೆಚ್ಚಿನವರದು, ಅದೇ ತಾಳ್ಮೆ ವಹಿಸಿದ್ದು ಕಂಬಳಕ್ಕೋಸ್ಕರ ಸಹಜ, ಇನ್ನು ನಮಗೆ ಬಿಟ್ಟುಬಿಡಿ, ನಾವು ನೋಡಿಕೊಳ್ತೇವೆ ಅದನ್ನು ಅಂಥೇಳಿ ಮೀಡಿಯಾದಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಅದರ ಬಗ್ಗೆ ಸೀರಿಯಸ್ ಆಗಿ ಬರ್ತಾ ಇದೆ. ನಾನೇನು ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ನಾನಲ್ಲಿ ತಾಳ್ಮೆ ವಹಿಸ್ಕೊಂಡಿದ್ದೆ. ನಾನು ಒಂದು ಐವತ್ತೈದು ವರ್ಷ ಕಂಬಳವನ್ನು ಬೆಳೆಸಿದ ರೀತಿ, ಅಲ್ಲಿ ನಾವು ಕೊಡುಗೆ ಜನರಿಗೆಲ್ಲರಿಗೂ ಗೊತ್ತಿದೆ. ನಾನು ಯಾಕಂದರೆ ಐವತ್ತೈದು ವರ್ಷದಲ್ಲಿ ಒಂದು ಕಂಬಳಕ್ಕೆ ನಾನು ಕವರಿ ಕೈ ಕೊಟ್ಟವಲ್ಲ, ಅಥವಾ ಒಂದು ಕಾಫಿ ಕುಡಿಲಿಕ್ಕೂ ಹೋದವನು ಅಲ್ಲ. ಆದರೆ ಪಾಲಿಸಿಯೊಟ್ಟಿಗೆ ನಮ್ಮ ಕಾಂಪ್ರಮೈಸ್ ಇಲ್ಲ. ಅದರ ಬಗ್ಗೆಯೂ ಸಾಕಷ್ಟು ಅಪಪ್ರಚಾರ ಮಾಡುವವರು ಇದ್ದಾರೆ. ಕಾಲೆಳೆಯುವ ಅದೇ ಒಂದು ತಂಡ, ಒಂದು ಮೂರ್ನಾಲ್ಕು ಜನರ ತಂಡ ಇಲ್ಲಿಯೂ ಕೂಡ ಅದೇ ಕೆಲಸ ಮಾಡಲಿಕ್ಕೆ ಹೋಗಿ ಅದರೊಟ್ಟಿಗೆ ಒಂಬತ್ತನೇ ಇಸ್ವಿ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಇಂಥದೇ ಪ್ರಕರಣ ನಡೆದಾಗ ಆಗಿನ ಅಧ್ಯಕ್ಷರಿಗೆ ನಾನೊಂದು ಪತ್ರ ಕಳಿಸಿದ್ದೆ. ಅದು ಒಂಬತ್ತನೇ ಇಸ್ವಿ ಎನ್ನುವುದು ಎಲ್ರಿಗೂ ಗೊತ್ತಿಲ್ಲ, ಆದರೆ ಪತ್ರವನ್ನೆಲ್ಲ ವೈರಲ್ ಮಾಡಿ ನಾನು ನಾ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕೆ ಅಲ್ಲಿಯೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಅದು ಕೂಡ ಅವರದ್ದು ಯಾವುದು ಯಶಸ್ವಿ ಆಗುವುದಿಲ್ಲ. ಈಗ ದೇಶ ವಿದೇಶಗಳಿಂದಲೂ ಕೂಡ ಅದರ ಬಗ್ಗೆ ಜನ ಎಚ್ಚೆತ್ತಿದ್ದಾರೆ. ಬರೇ ನಮ್ಮ ಕರ್ನಾಟಕದವ್ರು ಮಾತ್ರ ಅಲ್ಲ, ಪರದೇಶದಲ್ಲಿ ಇದ್ದಂಥ ನಮ್ಮ ತುಳುನಾಡಿನ ಬಂಧುಗಳು ಅವರವರಿಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನೀವು ಹೋಗಿ ಕಡಂಬರ ಅಂದರೆ ಅವರೆಲ್ಲರ ಭಾವನೆ ಏನಿತ್ತು ಅಂದರೆ, ನಾನು ಭಾರಿ ಬೇಸರದಲ್ಲಿದ್ದೇನೆ, ಪಶ್ಚಾತ್ತಾಪಟ್ಟು ಕಂಬಳಕ್ಕೆ ಬರದಿದ್ದರೆ ಕಷ್ಟ ಅಂತೇಳಿ ಅವರಿಗೆ ಸಾಂತ್ವನ ಮಾಡಬೇಕು ಅಂತ ಅವ್ರದ್ದು. ನಾನು ಏನೂ ಕೂಡ ತಲೆಬಿಸಿ ಮಾಡಿಕೊಳ್ಳುವುದಿಲ್ಲ ಅದರ ಬಗ್ಗೆ. ಯಾಕಂದರೆ ನನಗೆ ಹಿಂದೆ ಇದೇ ವ್ಯಕ್ತಿಗಳ ಪೈಕಿ ಗುಂಪಿನಿಂದ ಶಾರ್ಪ್ ಶೂಟರ್ಸ್ ಬಂದಿದ್ದಾರೆ, ನಿಮ್ಮನ್ನು ಶೂಟ್ ಮಾಡಿ ತೆಗಿತೇವೆ ಅಂತ ಹೇಳಿದ ವ್ಯಕ್ತಿಗಳಿಂದ ಗುಂಪೆ, ಕೈಕಾಲು ಮುರಿದು ಹಾಕ್ತೇವೆ, ನೀವು ಆಸ್ಪತ್ರೆಯಲ್ಲಿ ನೋಡಬೇಕು ಅಂತ ಮಿಸ್ಸಸ್ಸಿಗೆ ಫೋನ್ ಮಾಡಿದ ಅದೇ ಗುಂಪು ಈ ಕೆಲಸ ಈಗಲೂ ಮಾಡ್ತಾ ಇರೋದು ಅದೇ ಗುಂಪಿನ ಜನರೇ. ಹಾಗಾಗಿ ನನಗೆ ಅವರನ್ನೆಲ್ಲ ಫೇಸ್ ಮಾಡಿದ ನಂತರ ಜನರ ಆಶೀರ್ವಾದ, ದೇವರ ದಯೆ ಇರುವವರೆಗೆ ಯಾರು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಂತೇಳಿ ಅವರಿಗೆ ಹೆದರಿ ಬೆದರಿ ನಾನು ನಮ್ಮ ಪಾಲಿಸಿಯಲ್ಲಿ ರಾಜ್ಯ ಪಂಚಾಯತಿಗೆ ಮಾಡಿಕೊಳ್ಳೋ ಪ್ರಶ್ನೆಯೂ ಇಲ್ಲ. ಹಾಗಿದ್ರೆ ಉಪ್ಪಿನ ಅಂಗಡಿಯಲ್ಲಿ ನನ್ನ ಮೇಲೆ ಅಟ್ಯಾಕ್ ಆದಾಗ ನಾನು ಕಂಬಳ ಬಿಡಬೇಕಿತ್ತು, ಬಿಡಲಿಲ್ಲ. ಈಗ ಏನಾಗಿದೆ ಅಂದರೆ ಜನರಿಗೆ ಅರ್ಥ ಆಗಿದೆ, ಇದು ಉದ್ದೇಶಪೂರ್ವಕವಾಗಿ ಅವಮಾನ ಮಾಡುವಂಥ ಕಾರಣದಿಂದ ಅಂಥೇಳಿ. ಈ ಇವತ್ತು brijesh chowta ರು ಕೂಡ ಫೋನ್ ಮಾಡಿದ್ರು, ಅವರ ಮೇಲೆ ಒತ್ತಡ ಬಹಳಷ್ಟು ಬರ್ತಾ ಇದೆ, ಯಾಕಂದರೆ ಅವರು ಅದನ್ನು ಅಲ್ಲೇ ಮುಗಿಸ್ಬೋದಿತ್ತು ಅಂತೇಳಿ ಮಂಗಳೂರು ಕಂಬಳವನ್ನು. ನಾನು ಕೂಡ ಹೇಳಿದೆ, ನೀವು ಅದನ್ನು ಅಲ್ಲಿಗೆ ಮುಗಿಸ್ಬೋದಿತ್ತು, ಅದನ್ನು ಮಂಗಳೂರು ಕಂಬಳದ ಅಲ್ಲಿ ಆದಂಥ ಘಟನೆ ಅಂತೇಳಿ ಮಾಧ್ಯಮದ ಮೂಲಕ ಹಾಕುವಾಗ ನಿಮ್ಮ ಮೇಲೆ ಅದು ನೇರವಾಗಿ ಬರ್ತದೆ ಅಂತ ನಾನು ನೇರವಾಗಿ ಹೇಳಿದ್ದೇನೆ, ನೀವು ಅದಕ್ಕೆ ಇತ್ಯರ್ಥ ಮಾಡಬೇಕು ಅಂತ. ನನಗೆ ಎಲ್ಲ ಮಾಧ್ಯಮದವ್ರದ್ದು, ಎಲ್ಲ ಶಾಸಕ ಮಿತ್ರರದ್ದು ದೂರವಾಣಿ ಕರೆ ಬರ್ತಾ ಇದೆ, ನಾವು ನಿಮ್ಮೊಟ್ಟಿಗಿದ್ದೇವೆ, ಜನ ಮಾತ್ರ ಅಲ್ಲ, ನಾವು ನಿಮ್ಮೊಟ್ಟಿಗಿದ್ದೇವೆ. ಇಷ್ಟಕ್ಕೂ ಕಾರಣ ಏನು ಅಂತ ಕೇಳಿದರೆ, ಜಿಲ್ಲಾ ಕಂಬಳ ಸಮಿತಿಯ ಯಾವುದೇ ಒಂದು ಜನರಲ್ ಬಾಡಿ ಮೀಟಿಂಗ್ ಕರೆಯದೆ, ಅಲ್ಲಿ ಯಾವ ನಿರ್ಣಯವನ್ನು ಕೈಗೊಳ್ಳುವುದಕ್ಕೆ ಅವಕಾಶವನ್ನು ಕೊಡದೆ, ಇವರ ಅವಧಿ ಮೀರಿಯೂ ಕೂಡ ಅಧಿಕಾರದಲ್ಲಿದ್ದು ನಮ್ಮ ರಾಜ್ಯ ಸಂಬಳ ಸಮಿತಿ ಅಸೋಸಿಯೇಷನ್ ನಾವು ಮಾಡಿಕೊಂಡಿದ್ದೇವೆ ಅನ್ನುವಂಥ ಒಂದೇ ಒಂದು ಅಹಂಕಾರ ಈ ಮಾತನ್ನು ಅವರಲ್ಲಿ ಆಡಿಸಿದ್ದು. ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಆಗಬೇಕು. ಶಾಸಕರು ಕೂಡ ಇದನ್ನು ಯಾವ ರೀತಿ ಮಾನದಂಡವನ್ನು ಅನುಸರಿಸಿ ಮಾಡಿದ್ದೀರಿ ಅನ್ನೋದನ್ನು ಅಸೆಂಬ್ಲಿಯಲ್ಲಿಯೂ ಕೂಡ ನಮ್ಮ ಇಲ್ಲಿ ಮೂಡುಬಿದಿರೆ ಶಾಸಕರು ಕೇಳಿದ್ದಾರೆ. ಇದೀಗ ಜಾ ಸಾಮಾಜಿಕ ಜಾಲತಾಣದಲ್ಲಿ ಬರುವುದು ನಮ್ಮ ಕೈಯಲ್ಲಿ ಕಂಟ್ರೋಲ್ ಮಾಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಟೀಕೆಗಳು ಬಂದರೆ ನಾವು ತಿದ್ದಿಕೊಳ್ಬೋದು, ಆದರೆ ನಮ್ಮ ತಾಳ್ಮೆ ನಮ್ಮನ್ನು ರಕ್ಷಣೆ ಮಾಡಿದೆ. ಆ ತಾಳ್ಮೆಗೆ ಕಾರಣ ಕಂಬಳದ ಮೇಲಿದ್ದಂಥ ಗೌರವ.